ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ದೇವರಿಂದ ಕರೆಯಲ್ಪಟ್ಟಿರುವಂತಹ ಶಿಷ್ಯ ವಿಶ್ವಾಸಿ ಆತನು ಕ್ರಯ ಕೊಡುವಂಥ ವ್ಯಕ್ತಿಯಾಗಿರಬೇಕು. ಪ್ರಿಯರೇ, ಎಷ್ಟೋ ದೇವಜನರು ಕರ್ತನಿಗಾಗಿ ತಮ್ಮ ಜೀವಿತವನ್ನು ಪೂರ್ಣವಾಗಿ ಸಮರ್ಪಣೆ ಮಾಡಿಕೊಡುವುದಕ್ಕೆ ಅವ್ರ ಕಡೆ ಸಾಮರ್ಥ್ಯ ಇರುವುದಿಲ್ಲ. ಅವರು ಅರ್ಧಮರ್ಧನೆಯದಾಗಿ ವಿಶ್ವಾಸಿ ಅಂದ್ಕೊಂಡಿರ್ತಾರೆ, ನಾವು ಹೊಸದಾಗಿ ಹುಟ್ಟಿದ್ದೇವೆ ಅಂದ್ಕೊಂಡಿರ್ತಾರೆ, ಅಥವಾ ಈ ಅನೇಕ ವಿಷಯಗಳಲ್ಲಿ ತಮ್ಮನ್ನು ದೇವರ ಮಕ್ಕಳೆಂಬುದಾಗಿ ಅಂದ್ಕೊಳ್ತಾ ಇರ್ತಾರೆ. ಆದರೆ ದೇವರಿಂದ ಕರೆಯಲ್ಪಟ್ಟಿರುವಂಥ ರಕ್ಷಣೆ ಹೊಂದಿದಂಥ ಒಬ್ಬ ಆ ಶಿಷ್ಯ ಅಂದರೆ ಅವನು ನಿಜವಾಗಿಯೂ ಕ್ರಯ ಕೊಡುವಂಥ ವ್ಯಕ್ತಿ ಆಗಿರಬೇಕು. ಏನು ಕ್ರಯವನ್ನ ಕ್ರಯ ಕೊಡುವುದು ಅಂದರೆ ಏನು ಎಂಬುದಾಗಿ ನಾವು ತಿಳಿದುಕೊಳ್ಳುವುದು ಅತಿ ಅಗತ್ಯವಾಗಿರುವಂಥದ್ದು ಪ್ರಿಯರೇ. ಅಂದರೆ ನಮ್ಮ ಸ್ವಂತದ್ದನ್ನು, ಅಂದರೆ ಮಾಂಸಕ್ಕಾಗಿ ಜೀವಿಸುವಂಥ ಈ ಶಾರೀರಿಕ ಭಾವಗಳಿಗಾಗಿ ಜೀವಿಸುವಂಥ ಸಂಗತಿಗಳನ್ನು ಸಂಪೂರ್ಣವಾಗಿ ತೊರೆದು ಬಿಡುವಂಥದ್ದು ಅದು ಮೊಟ್ಟ ಮೊದಲನೆಯ ಕ್ರಯ ಎಂಬುದಾಗಿ ಯೇಸು ಕರ್ತನು ನಮಗೆ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅದನ್ನು ನಾವು ಲೂಕನ ಬರೆಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಇಪ್ಪತ್ತ ಆರನೇ ವಚನದಿಂದ ನಾವು ನೋಡ್ಕೋತೇವೆ. ನನ್ನ ಬಳಿಗೆ ಬಂದು ತನ್ನ ತಂದೆ ತಾಯಿ ಹೆಂಡತಿ ಮಕ್ಕಳು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯಂದಿರು ಇವರೆಲ್ಲರನ್ನ ತನ್ನ ಪ್ರಾಣವನ್ನು ಸಹ ಹಾಗೆ ಮಾಡದಿದ್ರೆ ಅವನು ನನ್ನ ಶಿಷ್ಯನಾಗಿರ್ಲಾರ್ನು. ಯಾವನಾದರೂ ತನ್ನ ಶಿಲುಬೆಯನ್ನ ಹೊತ್ತುಕೊಂಡು ನನ್ನ ಹಿಂದೆ ಬಂದ ಹೊರತು ಅವನು ನನ್ನ ಶಿಷ್ಯನಾಗಿರ್ಲಾರ್ನು. ಪ್ರಿಯರೇ, ಯೇಸು ನೇರವಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ ಇಲ್ಲಿ. ನಾವು ಒಂದು ವೇಳೆ ಈ ರೀತಿಯ ಕ್ರಯ ಅಂದರೆ ಎಲ್ಲವನ್ನ ಬಿಟ್ಟು ಬಿಡುವಂಥ ಆ ಒಂದು ಮನಸ್ಸು ನಮ್ಮ ಕಡೆ ಇರಲಿಲ್ಲ ಅಂದರೆ ನಾವು ಕರ್ತನನ್ನ ಪೂರ್ಣವಾಗಿ ಹಿಂಬಾಲಿಸುವುದಕ್ಕೆ ಅಸಾಧ್ಯ ಎಂಬುದನ್ನು ಕರ್ತನೇ ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಅದೇ ಲೂಕನು ಬರೆಸುವಾರ್ತೆ ಒಂಬತ್ತನೇ ಅಧ್ಯಾಯದ ಇಪ್ಪತ್ತ್ಮೂರನೇ ವಚನದಲ್ಲಿ ನಾವು ದಿನಾಲು ಶಿಲುಬೆಯನ್ನು ಹೊರದ ಹೊರತು ನಾವು ಕರ್ತನ ಶಿಷ್ಯರಾಗಿರುವುದಕ್ಕೆ ಅಸಾಧ್ಯ ಎಂಬುದನ್ನು ಯೇಸು ನಮಗೆ ಕಲಿಸಿಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನನ್ನ ಪ್ರಿಯ ದೇವಜನರೇ, ನಾವು ಮುಖ್ಯವಾಗಿ ನಾವು ಕರ್ತನ ಮುಂದೆ ನಾವು ಕ್ರಯ ಕೊಡಬೇಕಾಗಿದ್ರೆ ಮೊಟ್ಟ ಮೊದಲನೇದಾಗಿ ಶಾರೀರಿಕವಾದ ಪ್ರಾಣದ ಮೇಲಿರುವಂಥ ಆ ಭರವಸೆಯನ್ನು, ಆ ಒಂದು ಮನಸ್ಸನ್ನು ತೆಗೆದುಹಾಕಿ ನಾವು ಮೊಟ್ಟ ಮೊದಲನೇದಾಗಿ ನಮ್ಮನ್ನೇ ಕರ್ತನಿಗೆ ಸಜೀವ ಯಜ್ಞವನ್ನಾಗಿ ಸಮರ್ಪಿಸುವಂಥ ಒಂದು ಮಹಿಮೆಯ ಸಾಮರ್ಥ್ಯ ನಮ್ಮ ಕಡೆ ತುಂಬಿ ಹಾಕಲ್ಪಟ್ಟಿರ್ಬೇಕು. ಅವಾಗ ನಾವು ಕರ್ತನಿಗೆ ಯೋಗ್ಯವಾದಂಥ ಬೆಲೆಯನ್ನು ಕೊಡುವುದಕ್ಕೆ ಸಾಧ್ಯವಾಗ್ತದೆ. ಯಾಕಂದರೆ ಅನೇಕ ಜನರು ಕರ್ತನನ್ನು ಹಿಂಬಾಲಿಸ್ತಾ ಇದ್ದೇವೆ ಎಂಬುದಾಗಿ ಅಂದ್ಕೊಳ್ತಾ ಇರ್ತಾರೆ, ಆದರೆ ಅವರು ಫ ಫಲ ಕೊಡುವುದಕ್ಕೆ ಆಗುವುದಿಲ್ಲ. ಯಾಕಂದರೆ ತಮ್ಮನ್ನ ಈ ಗೋಧಿ ಕಾಳು, ಯೇಸು ಒಂದು ಉದಾಹರಣೆಯನ್ನು ಕೊಟ್ಟರು. ಅಲ್ಲಿ ಫಿಲಿಪ್ಪನ ಕಡೆ, ಅಂದ್ರೇಯನ ಕಡೆಗೆ ಬಂದರು ಕೆಲವು ಗ್ರೀಕರು ಬಂದು ಅವರು ನಾವು ಯೇಸುವನ್ನ ನೋಡ್ಬೇಕು ಅಥವಾ ಯೇಸುವಿನ ಜೊತೆಗೆ ಹಿಂಬಾಲಿಸ್ಬೇಕನ್ನುವಂಥ ಈ ಮನಸ್ಸು ಮಾತ್ರ ಅವ್ರ ಕಡೆ ಇತ್ತು. ಆದರೆ ಯೇಸು ಅವರಿಗೆ ನೇರವಾಗಿ ಹೇಳಿದ್ರು, ಗೋಧಿ ಕಾಳು ಬಿದ್ದು ಸಾಯದ ಹೊರತು ಅದು ಫಲ ಕೊಡುವುದಕ್ಕೆ ಆಗುವುದಿಲ್ಲ. ನೀವು ಯೋಹಾನ್ ಬರೆಸುವಾರ್ತೆ ಹನ್ನೆರಡನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ವಚನದಲ್ಲಿ ನೋಡುವಾಗ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ರೆ ಒಂದೇ ಆಗಿ ಉಳಿಯುತ್ತದೆ, ಸತ್ತರೆ ಬಹಳ ಫಲ ಕೊಡುತ್ತದೆ. ತನ್ನ ಪ್ರಾಣದ ಮೇಲೆ ಮಮತೆ ಇಡುವವನು ಅದನ್ನು ಕಲ್ಕೊಳ್ತಾನೆ. ಇಹಲೋಕದಲ್ಲಿ ತನ್ನ ಪ್ರಾಣವನ್ನು ಹಗೆ ಮಾಡುವವನು ನಿತ್ಯ ಜೀವಕ್ಕಾಗಿ ಅದನ್ನು ಕಾಪಾಡಿಕೊಳ್ತಾನೆ. ಯಾವನಾದರೂ ನನ್ನ ಸೇವೆಯನ್ನು ಮಾಡುವನಾದರೆ ನನ್ನ ಹಿಂದೆ ಬರಲಿ ಮತ್ತು ಎಲ್ಲಿ ನಾನು ಇರುತ್ತೇನೋ ಅಲ್ಲಿ ನನ್ನ ಸೇವಕನು ಸಹ ಇರ್ತಾನೆ. ಪ್ರೇರ, ಇಲ್ಲಿ ಡೈರೆಕ್ಟ್ ಆಗಿ ಕರ್ತನು ಮಾತನಾಡುವುದನ್ನು ನಾವು ನೋಡ್ಕೊಳ್ತೇವೆ ಪ್ರೇರ. ಈ ಕಾರಣ ದೇವರ ಮಕ್ಕಳಾಗಿರುವ ನಾವು ದೇವರಿಗೆ ಯೋಗ್ಯವಾದಂಥ ಬೆಲೆಯನ್ನು ತರುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡುವವರಾಗಿರಬೇಕು. ಕೆಲವು ಸಂದರ್ಭ ನಾವು ಶಿಲುಬೆಯನ್ನು ಹೊರ್ತಾ ಇದ್ದೇವೆ, ದೇವರ ಮಕ್ಕಳನ್ನುವಂಥ ಈ ಮನಸ್ಥಿತಿ ಮಾತ್ರ ನಮ್ಮ ಕಡೆ ಇರ್ತದೆ. ನಾವು ಕೆಲವು ಟೈಮ್ ದೇವರ ರಾಜ್ಯವನ್ನು ಕಟ್ತಾ ಇದ್ದೇವೆ ಎಂಬುದಾಗಿ ನಾವು ಅಂದ್ಕೊಂಡಿರ್ತೇವೆ, ಆದರೆ ಅಸಾಧ್ಯ ಪ್ರೇರಣೆ. ಅದಕ್ಕಾಗಿ ಯೇಸು ಅದೇ ಅದೇ ಲೂಕನ ಬರೆಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದಲ್ಲಿ ಒಂದು ಕಟ್ಟಡವನ್ನು ಕಟ್ಟುವುದಕ್ಕೆ, ಒಂದು ಬುರ್ಜನ್ನು ಕಟ್ಟುವುದಕ್ಕೆ ಅವನ ಕಡೆ ಯೋಗ್ಯವಾದ ಮನಸ್ಸಿರಬೇಕು, ಅವನು ಬಹಳಷ್ಟು ಲಕ್ಷ್ಯ ಕೊಟ್ಟು ಆತನು ಇರಬೇಕು, ಅದಕ್ಕೆ ಎಷ್ಟು ಕ್ರಯ ಹಿಡಿತದೆ ಎಂಬುದಾಗಿ ಕುಂತುಕೊಂಡು ಯೋಚನೆ ಮಾಡುವ ವ್ಯಕ್ತಿ ಆತನಾಗಿರ್ಬೇಕೆಂಬುದಾಗಿ ಕರ್ತನು ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವ ಜನರೇ, ಒಂದು ವೇಳೆ ಅಂಥ ಒಂದು ಜೀವಿತ ನಮ್ಮ ಕಡೆ ಇರಲಿಲ್ಲ ಅಂದರೆ ನಾವು ದೇವರಿಗೆ ಅಯೋಗ್ಯವಾಗಿ ಕಂಡು ಬರ್ತೇವೆ. ನಾವು ದೇವರಿಗೆ ಯೋಗ್ಯವಾದಂಥ ಒಂದು ಬೆಲೆಯನ್ನು ಕೊಡುವುದಕ್ಕೆ ನಮ್ಮ ಕಡೆಯಿಂದ ಅಸಾಧ್ಯ ನನ್ನ ಪ್ರಿಯ. ಅದಕ್ಕಾಗಿ ನಾವು ಕ್ರಯನ್ನು ಕೊಡುವುದಕ್ಕೆ ನಮ್ಮ ಕಡೆ ಸಾಮರ್ಥ್ಯ ಇದೆಯೋ ಇಲ್ಲವೋ ಎಂಬುದಾಗಿ ತಿಳ್ಕೊಳ್ಬೇಕು. ಲೂಕನ್ ಬರೆಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಇಪ್ಪತ್ತಾರನೇ ವಚನದಿಂದ ಮೂವತ್ತ್ಮೂರು ವಚನಗಳನ್ನು ತಿರುಗಿ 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 ನೀವು ಅಭ್ಯಾಸ ಮಾಡಬೇಕೆಂಬುದಾಗಿ ನಿಮ್ಮನ್ನು ನಾನು ಕೇಳ್ಕೊಳ್ತೇನೆ. ಯಾಕಂದರೆ ಅನೇಕ ಜನರು ಯೇಸುವನ್ನು ಹಿಂಬಾಲಿಸುವುದಕ್ಕಂತೂ ಬರ್ತಾರೆ, ನೇಗಿಲ ಮೇಲೆ ಕೈ ಹಾಕ್ತಾರೆ, ಹಿಂದಕ್ಕೆ ಹೋಗುವಾಗ ಅವರು ಮೋಸಕ್ಕೆ ಒಳಗಾಗ್ತಾರೆ ಎಂಬುದಾಗಿ ಕರ್ತನೇ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ನಾವು ಕರ್ತನ ಸನ್ನಿಧಾನದಲ್ಲಿ ಬಂದಿರುವಾಗ ಆತನಿಗೆ ಯೋಗ್ಯವಾದಂಥ ಜೀವಿತವನ್ನು ಸಾಗಿಸುವುದಕ್ಕೆ ಕರ್ತನಿಂದ ಸಹಾಯವನ್ನು ಹೊಂದಿಕೊಂಡು ಆತನ ಮಹಿಮೆಗೋಸ್ಕರ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.